ರಣಮಳೆಗೆ ಕೆಆರ್ ಮಾರ್ಕೆಟ್ನಲ್ಲೂ ಕೂಡ ವ್ಯಾಪಾರಿಗಳು ಕಂಗಾಲಾಗಿದ್ದಾರೆ. ನಿರಂತರ ಮಳೆಯಿಂದಾಗಿ ಮನೆಯಿಂದ ಹೊರಗಡೆನೆ ಬರ್ತಾ ಇಲ್ಲ ಜನರು. ಮನೆಯಿಂದ ಹೊರಬರದ ಜನರಿಂದ ಗ್ರಾಹಕರೇ ಇಲ್ಲದೆ ಬಿಕೋ ಅಂತ ಇದೆ K.R. ಮಾರ್ಕೆಟ್. ಮಳೆಯಿಂದಾಗಿ ಹೂವು, ತರಕಾರಿ ಮಾರಾಟವೇ ಆಗ್ತಾ ಇಲ್ಲ. K.R. ಮಾರ್ಕೆಟ್ನಲ್ಲಿ ಗ್ರಾಹಕರ ಸಂಖ್ಯೆ ಕೂಡ ಗಣನೀಯವಾಗಿ ಇಳಿಕೆಯಾಗ್ತಾ ಇದೆ. ಅಂದ್ರೆ ಮೊನ್ನೆ ಸುರಿದಂತಹ ಈ ರಣಮಳೆ, ರಕ್ಕಸ ಮಳೆಗೆ ಕಂಪ್ಲೀಟ್ ಬೆಂಗಳೂರಿನ ಚಿತ್ರಣ ಯಾವ ರೀತಿಯಾಗಿ ಬದಲಾಗಿದೆ ಅನ್ನೋದನ್ನ ಕೂಡ ನೀವು ನೋಡ್ತಾ ಇದ್ದೀರಾ.
ಮಳೆ ಬೆಂಗಳೂರಿಗರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವುದಕ್ಕೆ ಮುಂದಾಗಿರುವಂತಹದ್ದು. ನಿನ್ನೆ ಒಂದು ದಿನ ಸಂಪೂರ್ಣವಾಗಿ ಮಳೆಯಾಗಿದೆ, ಮೊನ್ನೆ ರಾತ್ರಿ ಇಡೀ ಆಗಿದೆ. ಇವತ್ತು ವ್ಯಾಪಾರ ಇಲ್ಲದೆ ಕಂಗಾಲಾಗಿರುವಂತಹದ್ದು. ಈಗ ನಾನು KR market ಅಲ್ಲಿ ಇದ್ದೀನಿ. ಇಲ್ಲಿರುವಂತಹ ದೃಶ್ಯಾವಳಿಗಳನ್ನ ನೀವು ಸಂಪೂರ್ಣವಾಗಿ ನೋಡಬಹುದು. ಯಾವ ರೀತಿಯಾಗಿ ಹೂವಿನ ವ್ಯಾಪಾರದ ಜೊತೆಗೆ ಏನೆಲ್ಲ ಅಂದ್ರೆ ತರಕಾರಿ ವ್ಯಾಪಾರಸ್ಥರಿಗೂ ಸಹ ಸಂಪೂರ್ಣವಾಗಿ ಹೊಡೆತ ಬಿದ್ದಿರುವಂತದ್ದು ನೋಡ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಹೂಗಳನ್ನ ತಂದು ಕಲರ್ಫುಲ್ ಆಗಿ ಅದನ್ನ ರೆಡಿ ಮಾಡಿ ಹೂವಿನ ಹಾರ ಮಾಡಿ ವ್ಯಾಪಾರ ಇಲ್ಲದೆ ಈ ರೀತಿಯಾಗಿ ರಸ್ತೆಯಲ್ಲಿ ಬಿಸಾಕಿ ಹೋಗಿರುವಂತಹದ್ದನ್ನ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಗುಲಾಬಿ ಹೂಗಳಾಗಿರ್ಬೋದು, ಹೂಗಳಿದಾವೆ, ಏನು ಹೂಗಳು ಸ್ಟಾಕ್ ಇದಾವೆ, ಬೇರೆ ಬೇರೆ ಭಾಗದಿಂದ ಬರ್ತಾ ಇದಾವೆ. ಆದ್ರೆ ತಗೊಳ್ಳುವಂತವ್ರೆ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ನೋವಾಗಿರುವಂತಹದ್ದು, ವ್ಯಾಪಾರಸ್ಥರ ನೋವಾಗಿರುವಂತಹದ್ದು. ಹಾಗಾದ್ರೆ ಇಲ್ಲೊಬ್ರು ಅಮ್ಮ ಇದ್ದಾರೆ, ನಾನು ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅವರು ಗುಲಾಬಿ ಹೂವನ್ನ ಮಾರಾಟ ಮಾಡುವಂತವ್ರು, ಅವ್ರಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ವ್ಯಾಪಾರ ಇಲ್ಲದೆ ಅಂತ ಹೇಳಿ ನಾನು ಮಾತಾಡ್ತೀನಿ. ಅಮ್ಮ, ಈಗ ವ್ಯಾಪಾರ ಇದೆಯಾ ಇಲ್ವಾ?
ಇಲ್ಲ ಸರ್, ಮಳೆ ಮಳೆ.
ಸಮಸ್ಯೆ ಎಷ್ಟಾಗ್ತಿದೆ? ಪ್ರಾಬ್ಲಮ್ಸ್
5,000 4,000 ಹಾಕಿರ್ತಾರೆ.
ಅಷ್ಟೇ. ಬಂಡವಾಳ ಎಷ್ಟಾಕಿದ್ದೀರಾ?
ಬಂಡವಾಳ ಬಂಡವಾಳ ಬಂಡವಾಳ.
ಹಾ, 5,000. ವ್ಯಾಪಾರ ಎಷ್ಟಾಗಿದೆ? ಇಲ್ಲ.
ಮಳೆ.
ಸೊ ಸಂಪೂರ್ಣವಾಗಿ ವ್ಯಾಪಾರ ಇಲ್ಲದೆ ಅವರು ಏನು ಸಮಸ್ಯೆಯನ್ನ ಅನುಭವಿಸುವಂತಹ ಸ್ಥಿತಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ರಸ್ತೆಯ ಉದ್ದಕ್ಕೂ ಹೂವಿನ ಸರಮಾಲೆಗಳನ್ನ ಯಾವ ರೀತಿ ಹೂವನ್ನು ಚೆಲ್ಲಿರುವಂತದ್ದು ಈ ದೃಶ್ಯಾವಳಿಗಳಲ್ಲಿ ನಾವು ಗಮನಿಸಬಹುದು. ಏನು ಒಂದಷ್ಟು ತುಂಬಾ ಕಾಸ್ಟ್ಲಿ ಹೂಗಳನ್ನ ತಂದು ಈ ರೀತಿಯಾಗಿ ಕಟ್ಟಿರುವಂತಹ ಹೂಗಳಾಗಿರ್ಬೋದು, ಸೇವಂತಿಗೆ ಹೂವಾಗಿರ್ಬೋದು, ಮಲ್ಲಿಗೆ ಹೂವಾಗಿರ್ಬೋದು, ಎಲ್ಲಾ ಹೂಗಳು ರಸ್ತೆಯಲ್ಲಿ ಬಿದ್ದಿರುವಂತಹದ್ದು ಚೆಲ್ಲಾಪಿಲ್ಲಿಯಾಗಿ. ಹಬ್ಬ ಹರಿದಿನ ಬಂದ್ರೆ ಸಾಕು KR market ಅಲ್ಲಿ ಸಂಪೂರ್ಣವಾಗಿ ಜನ ಜಂಗುಳಿರುವಂತದ್ದನ್ನ ನಾವು ನೋಡಿರ್ತೀವಿ. ಆದ್ರೆ ಇವತ್ತು ಮಳೆಯಿಂದಾಗಿ ಈ ರೀತಿಯಾಗಿ ರಸ್ತೆಯಲ್ಲಿ ಬಿದ್ದಿರುವಂತದ್ದು ಏನು ಕಬ್ಬಿನ ದಿಂಡ, ಬಾಳೆ ದಿಂಡಾಗಿರ್ಬೋದು, ಕಬ್ಬಿನ ದಿಂಡಾಗಿರ್ಬೋದು, ಪೂಜೆಗೆ ಏನೆಲ್ಲ ಹೂಗಳು ಬೇಕು ಆ ಎಲ್ಲವೂ ಸಹ ಈಗಾಗಲೇ ರಸ್ತೆಯಲ್ಲಿ ಬಿದ್ದಿರುವಂತಹದ್ದು. ಸೊ ಸಂಪೂರ್ಣವಾಗಿ ವ್ಯಾಪಾರಕ್ಕೆ ಹೊಡೆತ ಬಿದ್ದಿದೆ. ನಮ್ಗೆ ಕೇಳೋರಿಲ್ಲ, ಆದ್ರೆ ನಮ್ಗೆ ಸರ್ಕಾರ ಏನಾದ್ರೂ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ ಇಲ್ಲಿರುವಂತಹ ಒಂದಷ್ಟು ವ್ಯಾಪಾರಿಗಳು ತಮ್ಮ ನೋವನ್ನು ಸಹ ಈಗಾಗಲೇ ಹಂಚಿಕೊಂಡಿರುವಂತಹದ್ದು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, Bengaluru.
K.R. ಮಾರ್ಕೆಟ್ನ ಪಾರ್ಕಿಂಗ್ನಲ್ಲಿ ಮಳೆ ನೀರು ನಿಂತಿದೆ.
ಬೇಸ್ಮೆಂಟ್ ಪಾರ್ಕಿಂಗ್ನಲ್ಲಿದ್ದ ಬೈಕ್ಗಳು ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ. ನೀರಿನಲ್ಲಿ ಮುಳುಗಿದೆ ಕಾರುಗಳು, ತಳ್ಳುಗಾಡಿ ಹಾಗೆ ಬೈಕುಗಳು. ನೀರು ನಿಂತು ಕೊಳಚೆ ಪ್ರದೇಶವಾಗಿದೆ ಬೇಸ್ಮೆಂಟ್. ಮುಖ್ಯವಾಗಿ ಒಂದು ಬಾರಿ ಮಳೆ ಆಯಿತು ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಅವಾಂತರವೇ ಸೃಷ್ಟಿಯಾಗತ್ತೆ, ಅಧ್ವಾನಗಳು ಸೃಷ್ಟಿಯಾಗತ್ತೆ. ಹಾಗೆ ಪಾರ್ಕಿಂಗ್ಗಳು ಹಾಗೆ ಅಂಡರ್ ಪಾಸ್ನಲ್ಲಿ ಗಲೀಜು, ಕೊಳಚೆ ನೀರಿನಂತೆ ಕೆಸರು ಗದ್ದೆಯಂತೆ ನಿರ್ಮಾಣ ಆಗಿಬಿಡುತ್ತೆ. ಈಗ KR ಮಾರ್ಕೆಟ್ನ ಪರಿಸ್ಥಿತಿಯು ಕೂಡ ಅದೇ. ನೀರಿನಲ್ಲಿ ತಳ್ಳುವ ಗಾಡಿ ಅಥವಾ ಪಾರ್ಕಿಂಗ್ ಮಾಡಿದಂತಹ ಬೈಕುಗಳು ಕಂಪ್ಲೀಟ್ ಆಗಿ ಕೆಸರು ಗದ್ದೆಯಲ್ಲಿ ನಾಟಿ ಮಾಡದಂತೆ ಕಾಣಿಸ್ತಾ ಇದೆ.
ವಾಕ್ ಥ್ರೂ ಮಾಡ್ತೀನಿ ರೀ.
ಕಂಪ್ಲೀಟ್ ಆಗಿ ಗಲೀಜಾಗಿ ಕಾಣಿಸ್ತಾ ಇರೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರೆ KR ಮಾರ್ಕೆಟ್ನ ಪಾರ್ಕಿಂಗ್ ಜಾಗ ಇದು. ಅಂದ್ರೆ ವಾಹನಗಳು ಕೂಡ ಮುಳುಗಡೆ ಆಗ್ತಾ ಇದೆ. ಒಂದು ಕಡೆ ಪ್ರವಾಹ ಭೀತಿ. ಈಗಾಗಲೇ ಯೆಲ್ಲೋ ಅಲರ್ಟ್ ಅನ್ನ ಕೂಡ ಬೆಂಗಳೂರಿಗೆ ಘೋಷಣೆ ಮಾಡಿರೋದು. ಯಾವ ಸಂದರ್ಭದಲ್ಲಿ ಮಳೆ ಬರುತ್ತೆ, ಯಾವ ಪರಿಸ್ಥಿತಿ ಎದುರಿಸಬೇಕು. ಈಗಾಗಲೇ ವ್ಯಾಪಾರದಿಂದ ಕೂಡ ಒಂದು ಕಡೆ ಕಂಗೆಟ್ಟಿದ್ರೆ ಮತ್ತೊಂದು ಕಡೆ ಕೆಸರು ಗದ್ದೆಯಂತೆ ನಿರ್ಮಾಣ ಆಗ್ತಾ ಇದೆ ಪಾರ್ಕಿಂಗ್ ಜಾಗಗಳು.
ವಾಕ್ ಥ್ರೂ ಮಾಡ್ತೀನಿ ರೀ ಮೊದಲ.